ಈ ಒಂದು ಜಿಲ್ಲೆಯನ್ನ ಒಳ್ಳೆ ವ್ಯವಸ್ಥೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಕೊರೋನಾ ಬಂದಂಥ ಸಂದರ್ಭದಲ್ಲಿ ನಮ್ಮ DHO ಇರ್ಬೋದು, DS ಇರ್ಬೋದು, SP ಇರ್ಬೋದು, AC ಇರ್ಬೋದು ಅಥವಾ ಬೇರೆ ಬೇರೆ ಅಧಿಕಾರಿಗಳು ನಿಜವಾಗ್ಲೂ ಕೂಡ ಆ ಕೊರೋನಾ ಟೈಮ್ನಲ್ಲಿ ನಿಮಗೆಲ್ಲ ಹಳ್ಳಿಗೆ ಬಂದಿಲ್ಲ, ನೀವು ಯಾರೂ ಮಾಸ್ಕ್ ಹಾಕೊಂಡಿಲ್ಲ, ಅಲ್ಲಿ ಬಹಳ ಶ್ರಮಪಟ್ಟು ಹಗಲು ರಾತ್ರಿ ಕೆಲಸ ಮಾಡಿ ಇವತ್ತೊಂದು ಕಂಟ್ರೋಲ್ಗೆ ತರುವಂಥ ಕೆಲಸನ ನಮ್ಮ ಜಿಲ್ಲೆ ಒಳಗೆ ಮಾಡಿದ್ದಾರೆ. ಇನ್ನು ಎರಡನೇ ಹಂತ ಬರ್ತದೆ ಅಂತ ನಾವು TV ಒಳಗೆ ನೋಡ್ತಾ ಇದೀವಿ. ಅದು ಬರದಂಗೆ ಇರಲಿ, ಕೊರೋನಾ ದೂರ ಹೋಗಲಿ, ನಾವೆಲ್ಲರೂ ಕೂಡ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳೋಣ, ಸ್ಯಾನಿಟೈಸ್ ಬಳಸೋಣ ಮತ್ತು ಕೊರೋನಾ ತಡೆಗೆ ನಮ್ಮ ಏನದವೆ ಅವೆಲ್ಲನೂ ಕೂಡ ಬಳಸ್ಕೊಂಡು ನಾವು ಕೊರೋನಾವನ್ನು ಹಿಮ್ಮೆಟ್ಟುವಂಥ ಕೆಲಸ ಮಾಡಿ ಈ ಒಂದು ಸುಖವಾಗಿರುವಂಥ ಜೀವನವನ್ನು ನಡೆಸೋಣ. ಈ ಬಹುಶಃ ಜಗಳೂರು ತಾಲೂಕು ಬರ ತಾಲೂಕು, 100 ವರ್ಷ ಆದರೆ 70 ವರ್ಷ ಬರ, 30 ವರ್ಷ ಮಳೆ ಬಂದಿದೆ ಅಂತೇಳಿ ಇದನ್ನು ನಾವು ಕೇಳಿದ್ವಿ. ಅದರಿಂದ ನಮ್ಮ SV Ramachandra ಅವರ ಒಂದು ಧೋರಣೆ, ಅವರ ಒಂದು ಕೆಲಸ ಮಾಡಲೇಬೇಕು, ನೀರು ಕೊಡಲೇಬೇಕು ಅನ್ನೋದು ಇದರಿಂದ ತರಳಬಾಳು ಜಗದ್ಗುರು ಅವರ ಆಶೀರ್ವಾದದಿಂದ 57 ಕೆರೆಗೆ ಒಂದು ನೀರು ತುಂಬಿಸೋಂಥ ಯೋಜನೆ, ಅಪ್ಪರ್ ಭದ್ರಾದಿಂದ ಅದಾಗುತ್ತೋ ಬಿಡುತ್ತೋ ಅಂತೇಳಿ ಬಹಳ ಯೋಚನೆಯಲ್ಲಿದ್ವಿ ನಾನು ಮತ್ತೆ ರಾಮಚಂದ್ರ ಅವರು. ಅವರು ಕೂಡ ಕಾವೇರಿ ಭವನಕ್ಕೆ 2-3 ಸರಿ ಮತ್ತು ಆ ನಿಗಮಕ್ಕೂ ಕೂಡ ನನ್ನನ್ನು ಕೂಡ ಕರ್ಕೊಂಡು ಹೋಗಿದ್ರು. 1200 ಕೋಟಿ ಬೇಕಾಗುತ್ತೆ ಅಪ್ಪರ್ ಭದ್ರಕ್ಕೆ. ಈ ಕೊರೋನಾ ಟೈಮಲ್ಲಿ ನಾವು ಹೆಂಗಪ್ಪ ಕೇಳೋದು, ಹೆಂಗೆ ಕೊಡ್ತಾರ ಯಡಿಯೂರಪ್ಪ ಅಂತ ಬಹಳ ಸರಿ ಮಾತಾಡಿದ್ವಿ ನಾವು, ಕಷ್ಟ ಆಗ್ತದೆ ಕೊಡೋದು ಅಂತೇಳಿ. ಆದರೆ ನಮ್ಮ ಅದೃಷ್ಟಕ್ಕೆ ಈ ಒಂದು ಅಪ್ಪರ್ ಭದ್ರನ ಕೇಂದ್ರ ಸರ್ಕಾರ ಏನು ನೀರಾವರಿ ಇಲಾಖೆಗೆ ತೆಗೆದುಕೊಂಡಿರೋದ್ರಿಂದ ಸುಮಾರು 16,500 ಕೋಟಿ ರೂಪಾಯಿಗಳನ್ನು ಅದಕ್ಕೆ ಬಿಡುಗಡೆ ಮಾಡ್ತಾರೆ. 1500-600 ಕೋಟಿ ರೂಪಾಯಿ ಜಗಳೂರು ತಾಲೂಕಿಗೆ ಬರ್ತದೆ. ಸುಮಾರು 45,000 ಎಕರೆಗಳಿಗೆ ನೀರು ಹಾಯಿಸುವಂಥ ಕೆಲಸ ಆಗ್ತದೆ. ಇವೆಲ್ಲವ ಸುಮಾರು 1-2 ವರ್ಷದಲ್ಲಾದರೆ ಬಹುಶಃ ಇದು 95% ನೀರಾವರಿ ತಾಲೂಕು ಅನ್ನೋದು ಬರನದೈತೋ ಬರ ದೂರ ಹೋಗುವ ಮೂಲಕ ಇವತ್ತು ನೀರಾವರಿಗೆ ಅತಿ ಹೆಚ್ಚು ಇರೋಂಥ ತಾಲೂಕು ಅಂದರೆ ಜಗಳೂರು ತಾಲೂಕು ಆಗ್ತದೆ. ಆ ಕೆಲಸವನ್ನ ನಮ್ಮ ಅವಧಿಯಲ್ಲಿ ಖಂಡಿತವಾಗಿ ಕೂಡ ಮಾಡಿ ತೋರಿಸ್ತೀವಿ. ಈ ಒಂದು ತಾಲೂಕಿಗೆ ಯಾವುದೇ ಕೆಲಸ ಇದ್ರೂ ಕೂಡ ಮೊದಲನೇ ಆದ್ಯತೆಯನ್ನು ಕೂಡ ನಾನು ಕೂಡ ಕೊಡ್ತಾ ಇದ್ದೀನಿ. ಅದು ಮತ್ತು ರಾಮಚಂದ್ರ ಕೂಡ ನಮ್ಮ ತಾಲೂಕಿಗೆ ಯಾವಾಗಲೂ ಕೂಡ ಒಂದಲ್ಲ ಒಂದು ಕೆಲಸ ಮಾಡ್ತಾರೆ.
ಇವತ್ತು ರಾತ್ರಿ ಪೂರ್ತಿ ತಮ್ಮ ಗ್ರಾಮದಲ್ಲಿಯೇ ಇವತ್ತು ವಾಸ್ತವ್ಯ ಇರುತ್ತಾರೆ. ಎಲ್ಲರೂ ಕೂಡ ಸಮಾಧಾನದಿಂದ ಕುಂತು ನಮ್ಮ.
ಬಹುಶಃ ರಾಮಚಂದ್ರ ನಾನು ನೋಡ್ದಂಗೆ ಒಳ್ಳೆ ಸಿಂಧಿ ಹಸು ಇದ್ದಂಗೆ, ಮುಂದೆ ಬಂದರೆ ಆಯೋದಿಲ್ಲ, ಹಿಂದೆ ಬಂದರೆ ಹೊಡೆಯೋದಿಲ್ಲ.